ಶಿವಮೊಗ್ಗದಲ್ಲಿ ಸ್ಮಾರ್ಟ್ ಸಿಟಿ ಕಾಮಗಾರಿಗಳು ಬಹುತೇಕ ಮುಕ್ತಾಯವಾಗಿದೆ. ಇಷ್ಟಾದರೂ ಜಿಲ್ಲೆಯಲ್ಲಿ ಹಳೆಯ ವಿದ್ಯುತ್ ಕಂಬಗಳನ್ನು ಬದಲಾಯಿಸಿಲ್ಲ ಎಂದು ಶಿವಮೊಗ್ಗ ಜಿಲ್ಲಾ ನಾಗರಿಕ ಹಿತರಕ್ಷಣಾ ವೇದಿಕೆ ಆರೋಪಿಸಿದೆ. ಇಂದು ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಕ್ಷಣ ಸಭೆ ಕರೆದು ಮೇಲ್ವಿಚಾರಣೆ ನಡೆಸಬೇಕು. ಹಳೆಯ ವಿದ್ಯುತ್ ಕಂಬಗಳನ್ನು ಬದಲಾಯಿಸುವುದಾಗಿ ಮೆಸ್ಕಾಂ ತಿಳಿಸಿದೆ. ಆದರೆ ಅವರು ಸತ್ಯವಾದ ಮಾತುಗಳು ಹೇಳಲ್ಲ. ಸುಮಾರು ಇನ್ನೂರು ಕೋಟಿಗಳನ್ನು ಬಳಸಿ ನೆಲದಡಿ ವಿದ್ಯುತ್ ಕಂ ವಿದ್ಯುತ್ ಕೇಬಲ್ ಕಾಮಗಾರಿಯನ್ನು ಮಾಡಿದ್ದಾರೆ. ಇಷ್ಟಾದರೂ ಓವರ್ಡೇಕನ್ ವಿದ್ಯುತ್ ಮಾರ್ಗ ತೆಗೆದು ತೆಗೆದುಹಾಕಿಲ್ಲ ಎಂದು ಆರೋಪಿಸಿ ಧಿಕ್ಕಾರ ಕೂಗಿದ್ದರು. ಮೆಸ್ಕಾಂ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ತೋರುತ್ತಿದ್ದಾರೆ. ತಕ್ಷಣ ಅವರನ್ನು ಕರ್ತವ್ಯದಿಂದ ವಜಾಗೊಳಿಸುವಂತೆ ಆಗ್ರಹಿಸಿದ್ದಾರೆ.
ಹಳೆ ವಿದ್ಯುತ್ ಕಂಬಗಳನ್ನು, ಹಳೆ ವಿದ್ಯುತ್ ಕಂಬಗಳನ್ನು, ಹಳೆ ವಿದ್ಯುತ್ ಕಂಬಗಳನ್ನು ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಭ್ರಷ್ಟ ಮೆಸ್ಕಾಂ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ ಮೆಸ್ಕಾಂ ಅಧಿಕಾರಿಗಳಿಗೆ, ಜವಾಬ್ದಾರಿಯುತ Smart city ಅಧಿಕಾರಿಗಳಿಗೆ, ಜವಾಬ್ದಾರಿಯುತ Smart city ಅಧಿಕಾರಿಗಳಿಗೆ, ಜವಾಬ್ದಾರಿಯುತ Smart city ಅಧಿಕಾರಿಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಸರಿಪಡಿಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
Smart city ಆಗುವಂಥದ್ದು ಆಗಬೇಕಾದ್ರೆ ಓವರ್ ಹೆಡ್ ಲೈನ್ ಇರಬಾರ್ದಿತ್ತು. ಅದೇ ಕಾನ್ಸೆಪ್ಟಿಂದ ಕೋಟ್ಯಾಂತರ ರೂಪಾಯಿ, ಸುಮಾರು ಇನ್ನೂರ ಎಂಬತ್ತು, ಇನ್ನೂರೈವತ್ತು, ಇನ್ನೂರ ಎಂಬತ್ತು ಕೋಟಿ ಹತ್ರ ಇನ್ವೆಸ್ಟ್ಮೆಂಟ್ ಆಗಿದೆ. ಆದರೂ ಸ್ಮಾರ್ಟ್ ಸಿಟಿಯಿಂದ ಮತ್ತು ಮೆಸ್ಕಾಮಿಂದ ಈ ಕಾಮಗಾರಿ ಆಗಿಲ್ಲ. ನಾವು ಆಲ್ರೆಡಿ ಎರಡು ಮನವಿಯನ್ನು ಸಲ್ಲಿಸಿದ್ದೀವಿ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ತಕ್ಷಣ ಈ ಎಲ್ಲ ಸಂಸ್ಥೆಗಳು ಮತ್ತು ಸಂಸದರು ಮತ್ತು ಇವರ ಜವಾಬ್ದಾರಿ ಇದೆ, ಸಂಸದರು ಮತ್ತು ಶಾಸಕರು, ಎಲ್ಲ ಶಾಸಕರನ್ನ ಮೀಟಿಂಗ್ ಸೇರಿಸಿ ಇದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕು. ಶಿವಮೊಗ್ಗದಲ್ಲಿ ಇದು ಮೀಟಿಂಗ್ ಅಗತ್ಯ ಇದೆ. ತುರ್ತಾಗಿ ಸಾರ್ವಜನಿಕರು ಒಳಗೊಂಡ ಎಲ್ಲ ಇಲಾಖೆಗಳ ಒಳಗೊಂಡ ಮೆಸ್ಕಾಂ ನಗ ಮಹಾನಗರ ಪಾಲಿಕೆ ಒಳಗೊಂಡಂತೆ ನಮ್ಮನ್ನು ಸೇರಿಸಿ ಮೀಟಿಂಗನ್ನು ಮಾಡಬೇಕಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಆಗ್ತಾ ಇಲ್ಲ, ಯಾಕೆ ಐದು ವರ್ಷ ಆದರೂ ಆಗಿಲ್ಲ ಅಂತಕ್ಕಂಥದ್ದಕ್ಕೆ ಉತ್ತರ ಬೇಕು ನಿಮಗೆ. ಸರಿ. Smart city ಯೋಜನೆ ಮತ್ತು ಕೇಂದ್ರ ಸರ್ಕಾರದ ವಿಶೇಷ ಹಣದಲ್ಲಿ ಸುಮಾರು ಇನ್ನೂರ ಇನ್ನೂರ ಎಂಬತ್ತು ಕೋಟಿ ವ್ಯವ ವ್ಯವ ಖರ್ಚಿನಲ್ಲಿ ನಗರದಾದ್ಯಂತ ಯು ಜಿ ಕೇಬಲ್ ಅಳವಡಿಕೆ ಮಾಡಲ, ಅಂದರೆ ಭೂಗತ ಕೇಬಲ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಆ ಒಂದು ಕೇಬಲ್ ಹಾಕಿದ ಮೇಲೆ ಮೇಲ್ಗಡೆ ಹಳೆಯ ಕೇಬಲ್ ಲಂಬ ಕಂಬಗಳು ಇರಬಾರ್ದಾಗಿತ್ತು, ಓವರ್ ಹೆಡ್ ಲೈನ್ಗಳು ಇರಬಾರ್ದಾಗಿತ್ತು. ಇದರ ಪರ್ಯಾಯ ವ್ಯವಸ್ಥೆಗೋಸ್ಕರನೇ ಯು ಜಿ ಕೇಬಲನ್ನು ಹಾಕಿರ್ತಕ್ಕಂಥದ್ದು. ಒಂದು ವರ್ಷ ಅದರ ನಿರ್ವಹಣೆಯನ್ನು ಮಾಡಿ ಹಳೆ ಕಂಬಗಳನ್ನು ತೆಗಿಬೇಕು ಅಂತಕ್ಕಂಥ ಕಂಡೀಷನ್ ಇದೆ ಅವರ ಕಾಂಟ್ರಾಕ್ಟ್ಗಳಲ್ಲಿ.
ಬೇಜವಾಬ್ದಾರಿ ಅಧಿಕಾರಿಗಳಿಂದ ಇವತ್ತು ಶಿವಮೊಗ್ಗ ನಗರದಾದ್ಯಂತ ಬಹುತೇಕ ಕಡೆಗಳಿದೆ ಎಲ್ಲೆಲ್ಲಿ ಸ್ಮಾರ್ಟ್ ಸಿಟಿ ಇದೆ, ಎಲ್ಲಿ ಈ ಯೋಜನೆಯನ್ನು ನೂರಡಿ ರಸ್ತೆಯಲ್ಲಿ ಮತ್ತು ಎಲ್ಲಿ ಕಾಮಗಾರಿಯನ್ನು ಮೆಸ್ಕಾಂ ಮಾಡಿದೆ, ಅಲ್ಲೆಲ್ಲ ಇವತ್ತು ರಸ್ತೆ ಒಂದು ಮೊದಲು ರಸ್ತೆ ಒಂದು ಬದಿ ಕಂಬಗಳಿರ್ತಾ ಇತ್ತು. ಇವತ್ತು ಈ ರಸ್ತೆ ಎರಡು ಬದಿಯೂ ಕಂಬಗಳಿದ್ದಾವೆ. ಒಂದು ಕಡೆ ಹಳೆ ಕಂಬ, ಒಂದು ಬದಿ ಹೊಸ ಕಂಬ. ಹಳೆ ಕಂಬದ ಮೇಲೆ ಓವರ್ ಹೆಡ್ ಲೈನು. ಅತ್ಯಂತ ಬೇಜವಾಬ್ದಾರಿಯ ಅಧಿಕಾರಿಗಳು ಸುಳ್ಳು ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಇದನ್ನು ಮಾಡಬೇಕಾಗಿತ್ತು, ಕಾಮಗಾರಿ ಆದಮೇಲೆ ಲೈಟನ್ನು ಅಳವಡಿಸಬೇಕಾಗಿತ್ತು, ಮಾಡಿಲ್ಲ. ಹಾಗೆ ಮೆಸ್ಕಾಂನವ್ರು ಮಾಡಬೇಕಾಗಿತ್ತು. ಈ ಎರಡು ಏಜೆನ್ಸಿಗಳು ತಮ್ಮ ಕರ್ತವ್ಯವನ್ನು ಲೋಪ ಆಗಿದೆ. ಇದರ ಬಗ್ಗೆ ಆಲ್ರೆಡಿ ನಾವು ಎರಡು ಮನವಿಯನ್ನು ಕೊಟ್ಟಾಗಿದೆ. ಆದರೂ ಸಹ ಅದರ ಬಗ್ಗೆ ಇನ್ನೂ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಇವತ್ತು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ, ಸರ್ ಇದು ಸಮಸ್ಯೆ ಇದೆ, ನಗರದಲ್ಲಿ ಸಮಸ್ಯೆ ಇದೆ, ಹಲವಾರು ಕಡೆಗಳಲ್ಲಿ ಸಮಸ್ಯೆ ಇದೆ, ಮನೆಗೆ ಅವ್ಯ ಅವೈಜ್ಞಾನಿಕವಾಗಿ ವಿದ್ಯುತ್ ಸಂಪರ್ಕಗಳನ್ನು ಕೊಡಲಾಗಿದೆ, ಅಲ್ಲಲ್ಲಿ ಗುಂಡಿಗಳನ್ನು ತೋಡಲಾಗಿದೆ, ಗುಂಡಿ ತೋಡಿದ ನಾನು ಹಾಗೆ ಬಿಚ್ಚಿದ್ದಾರೆ ಸರ್, ಅನ್ಯಾಯ ಇದೆ ಅಂತಕ್ಕಂಥ ಅದೆಲ್ಲ ಗಮನಕ್ಕೆ ತರಬೇಕಾಗಿದೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ. ಜಿಲ್ಲಾಧಿಕಾರಿಗಳು ಇದರ ಇದು ಸಂಬಂಧಪಟ್ಟಾಗೆ ಎಲ್ಲ ಶಿವಮೊಗ್ಗದ ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ಈ ಎಲ್ಲ ಅಧಿಕಾರಿಗಳನ್ನು ಮೀಟಿಂಗ್ ಮೀಟಿಂಗ್ ಮಾಡಿ ಈ ಸಮಸ್ಯೆಗೆ ಸಂಪೂರ್ಣ ಪರಿಹಾರವನ್ನು ಕಂಡುಕೊಡ್ಬೇಕಾಗಿ ನಮಗೆ ತಕ್ಷಣ ಇದಕ್ಕೆ ಮೀಟಿಂಗ್ ಮಾಡಬೇಕು, ಸಭೆ ಕರಿಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವಿವತ್ತು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ತಕ್ಷಣ ಸಂಸದರು ಮತ್ತು ಶಾಸಕರ ನೇತೃತ್ವದಲ್ಲಿ ಈ ಎಲ್ಲ ಅಧಿಕಾರಿಗಳ ಮೀಟಿಂಗ್ ಕರೆದು ಈ ಹಳೆಯ ವಿದ್ಯುತ್ ಕಂಬಗಳನ್ನು ಅಲ್ಲಿ ಓವರ್ ಹೆಡ್ ಲೈನ್ಗಳನ್ನು ತೆಗೆದು ಶಿವಮೊಗ್ಗವನ್ನು ನಿಜವಾಗಿ ಸ್ಮಾರ್ಟಾಗಿ ಮಾಡಬೇಕಾಗಿದೆ. ಇದು ಅತ್ಯಂತ ಅಗತ್ಯವಾಗಿದೆ. ಹಳೆ ಕಂಬಗಳ ಅಗತ್ಯ ಇಲ್ಲ, ಲೈಟ್ ಓವರ್ ಹೆಡ್ ಲೈನ್ಗಳ ಅಗತ್ಯ ಇಲ್ಲ.